ಪೋಸ್ಟ್ ಆಫೀಸ್ನ ಸಾವರಿನ್ ಗೋಲ್ಡ್ ಬಾಂಡ್ ಸ್ಕೀಮ್.
ಬಹಳ ಚೆನ್ನಾಗಿರೋ ಸ್ಕೀಮ್ಸ್ ಗಳಿದೆ. ಅಂದ್ರೆ ಬ್ಯಾಂಕ್ಗೆ ಕಂಪೇರ್ ಮಾಡ್ಕೊಂಡ್ರೆ ತೀರಾ ವ್ಯತ್ಯಾಸ ಏನ್ ಅನ್ಸಲ್ಲ, ಬಟ್ ಬ್ಯಾಂಕ್ ಕಂಪೇರ್ ಮಾಡ್ಕೊಂಡ್ರೆ ಒಂದ್ ಸ್ವಲ್ಪ ಬೇರೆ ಬೇರೆ ಸ್ಕೀಮ್ಸ್ ಗಳು ಅವಾಗವಾಗ ಬಿಡ್ತಾರೆ. ಅಂತವೆಲ್ಲ ಒಂದಷ್ಟು ಒಳ್ಳೆ ಸ್ಕೀಮ್ಸ್ ಗಳಿದೆ. ಈಗ ಒಂದು ಒಳ್ಳೆ ಅವಕಾಶ ಇದೆ. ಈಗ ಒಂದು ಸಿಕ್ಕಾಪಟ್ಟೆ ಪೋಸ್ಟ್ ಆಫೀಸ್ ನಲ್ಲಿ ಫೇಮಸ್ ಆದಂತಹ ಒಂದು ಸ್ಕೀಮ್ ಅನ್ನ ಮತ್ತೆ ಓಪನ್ ಮಾಡಿದ್ರೆ 5 ದಿನಗಳ ಕಾಲ ಅವಕಾಶ ಇದೆ ಅಷ್ಟೇ. ಇದು ಒಂದು RBI ಕೊಡುವಂತದ್ದು. ಇದು ಗೋಲ್ಡ್ ಬಾಂಡ್ ಸ್ಕೀಮ್ ಅಂತ ಅಂದ್ಬಿಟ್ಟು. ಇದಕ್ಕೆ ನೀವು 6,200 ರೂಪಾಯಿಯನ್ನ ಹಾಕ್ಬೇಕಾಗುತ್ತೆ. ಅದು ತಿಳಿಸ್ತೀನಿ ಹೇಗೆ ಏನು ಅಂತ ಅಂದ್ಬಿಟ್ಟು. ಈ ಸ್ಕೀಮ್ ಹೆಸರು ಬಂದು ಗೋಲ್ಡ್ ಬಾಂಡ್ ಸ್ಕೀಮ್ ಅಂತ ಅಂದ್ಬಿಟ್ಟು. ಇದನ್ನ RBI ಅವ್ರು ಕೊಡೋದು. ಕೇಂದ್ರ ಸರ್ಕಾರ RBI ಮೂಲಕ ಜನರಿಗೆ ನೀಡುವಂತಹ ಒಂದು ಸ್ಕೀಮ್ ಆಗಿರುತ್ತೆ. ಈ ಒಂದು ಸ್ಕೀಮ್ಗೆ ಸಾವರಿನ್ ಗೋಲ್ಡ್ ಸ್ಕೀಮ್ ಅಂತ ಕೂಡ ಹೇಳ್ತಾರೆ. ಈ ಒಂದು ಸಾವರಿನ್ ಗೋಲ್ಡ್ ಸ್ಕೀಮ್ ಏನಿದೆ, ಇದರಲ್ಲಿ ಜನರು ಚಿನ್ನವನ್ನ ಖರೀದಿ ಮಾಡ್ಬೇಕಾಗುತ್ತೆ. ಅಂದ್ರೆ ಚಿನ್ನ ಅಂತಂದ್ರೆ ಆ ರೀತಿ ಅಲ್ಲ, ಬಾಂಡ್ ರೀತಿಯಲ್ಲಿ ಇರುತ್ತೆ ಇದು ಚಿನ್ನ. ಪೋಸ್ಟ್ ಆಫೀಸ್ ನಲ್ಲಿ ಹೋಗಿ ಈ ಒಂದು ಬಾಂಡ್ ಅನ್ನ ನೀವು ಖರೀದಿಯನ್ನ ಮಾಡಬಹುದಾಗಿದೆ. ಇದು ಯಾವುದೇ ರೀತಿಯಾದಂತಹ ವೇಸ್ಟೇಜ್ ಚಾರ್ಜ್ ಇರಲ್ಲ. ಈಗ ಸಾಮಾನ್ಯವಾಗಿ ನಾವು ಜ್ಯುವೆಲರಿ ಶಾಪ್ ಹೋದಾಗ, ಅಂದ್ರೆ ಒಡವೆ ಅಂಗಡಿಗಳಿಗೆ ಹೋದಾಗ ಅಲ್ಲಿ 18%, 28%, 25% ಈ ರೀತಿಯಾಗಿ ವೇಸ್ಟೇಜ್ ಹಾಕ್ತಾರೆ, ಮೇಕಿಂಗ್ ಚಾರ್ಜಸ್ ಹಾಕ್ತಾರೆ. ಈ ರೀತಿ ಎಲ್ಲ ಸಾಕಷ್ಟು ಹಾಕ್ತಾರಲ್ಲ. ಚಿನ್ನ ಖರೀದಿ ಮಾಡೋದ್ರಲ್ಲಿ ಕಾಲ್ ಭಾಗ ವೇಸ್ಟೇಜ್, ಮೇಕಿಂಗ್ ಚಾರ್ಜಸ್ ಅಲ್ಲೇ ಹೊಟ್ಟೋಗ್ಬಿಟ್ಟಿರುತ್ತೆ. ಆದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ವೇಸ್ಟೇಜ್ ಚಾರ್ಜ್ ಇರಲ್ಲ, ಹಾಗೆ ಮೇಕಿಂಗ್ ಚಾರ್ಜಸ್ ಕೂಡ ನೀವು ಕಟ್ಟಬೇಕಾಗಿಲ್ಲ. ಜಸ್ಟ್ ಗೋಲ್ಡ್ ರೇಟ್ ಏನಿದೆ, ಗೋಲ್ಡ್ ರೇಟ್ ಮಾತ್ರ ನೀವು ಕಟ್ಟಿ ಈ ಒಂದು ಬಾಂಡ್ ಅನ್ನ ಖರೀದಿ ಮಾಡಬಹುದಾಗಿದೆ. ಇದಕ್ಕೆ ಎಕ್ಸ್ಟ್ರಾ ಬೆನಿಫಿಟ್ಸ್ ಕೂಡ ಇದೆ. ಈಗ ನಾವು ದುಡ್ಡು ಹಾಕಿದ್ರೆ ಹೇಗೆ ಇಂಟ್ರೆಸ್ಟ್ ಬರುತ್ತೋ, ಅದೇ ರೀತಿ ಗೋಲ್ಡ್ ನ ಖರೀದಿ ಮಾಡಿದ್ರೆ ಇಂಟ್ರೆಸ್ಟ್ ಕೂಡ ಬರುತ್ತೆ. ಜೊತೆಗೆ ಏನಾಗುತ್ತೆ, ಈಗ ದುಡ್ಡು ಇಟ್ರೆ ಇಂಟ್ರೆಸ್ಟ್ ಮಾತ್ರ ಬರುತ್ತೆ, ದುಡ್ಡು ಜಾಸ್ತಿ ಆಗಲ್ಲ. ಇಂಟ್ರೆಸ್ಟ್ ಏನಿದೆ ಅದು ತಗೋತೀವಿ. ಬಟ್ ಇದರಲ್ಲಿ ಗೋಲ್ಡ್ ರೇಟ್ ಕೂಡ ಜಾಸ್ತಿ ಆಗ್ತಾ ಇರುತ್ತಲ್ಲ, ಸೊ ಅದು ಕೂಡ ಯೂಸ್ ಆಗುತ್ತೆ. ಯಾರಾದ್ರೂ ಚಿಕ್ಕದಾಗಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, ಒಂದ್ ಸ್ವಲ್ಪ ಸೇವಿಂಗ್ಸ್ ಮಾಡ್ಕೋಬೇಕು ಅಂತ ಅನ್ನೋರು ಚಿನ್ನನೂ ತಗೊಂಡಂಗಾಗುತ್ತೆ, ಜೊತೆಗೆ ಅದರಿಂದ ಇಂಟ್ರೆಸ್ಟ್ ಕೂಡ ಬರ್ತಾ ಹೋಗುತ್ತೆ. ಬಹಳ ಬೆನಿಫಿಟ್ಸ್ ಇರುವಂತಹ ಒಂದು ಸ್ಕೀಮ್ ಅಂತ ಹೇಳ್ಬೋದು. ಈಗ ಸದ್ಯಕ್ಕೆ ಈಗ 5 ಡೇಸ್ ಅವಕಾಶ ಕೊಟ್ಟಿದ್ದಾರೆ. ಇದು ಬಂದು ನವೆಂಬರ್ 2015ರಲ್ಲಿ ಶುರುವಾದಂತಹ ಒಂದು ಸ್ಕೀಮ್. ಇದು ಸಾಕಷ್ಟು ಯಶಸ್ವಿ ಆಯ್ತು. ತುಂಬಾ ದೊಡ್ಡ ಮಟ್ಟದಲ್ಲೇ ದೇಶಾದ್ಯಂತ ಯಶಸ್ವಿ ಆಯ್ತು. ಲಕ್ಷಾಂತರ ಜನ ಈ ಒಂದು ಬಾಂಡ್ಗಳನ್ನ ಖರೀದಿ ಮಾಡಿದ್ರು. ಈ ಒಂದು ಬಾಂಡ್ಗಳನ್ನ ಖರೀದಿ ಮಾಡೋದು ಇನ್ನೊಂದು ಏನ್ ಬೆನಿಫಿಟ್ ಅಂದ್ರೆ ಟ್ಯಾಕ್ಸ್ ಇರೋದಿಲ್ಲ. ನಾವು ಏನ್ ಖರೀದಿ ಮಾಡ್ತೀವಿ ಗೋಲ್ಡ್ ಬಾಂಡ್ ಅನ್ನ, ಅದಕ್ಕೆ ಟ್ಯಾಕ್ಸ್ ಅನ್ನ ಕಟ್ಟೋ ಹಾಗಿಲ್ಲ. ಹೇಗ್ ಖರೀದಿ ಮಾಡೋದಂದ್ರೆ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗ್ಬೇಕು. ಈ ರೀತಿ ಗೋಲ್ಡ್ ಬಾಂಡ್ ನ ತಗೊಳೋದಕ್ಕೆ ಜನರಿಗೆ ಅವಕಾಶ ಕೊಟ್ಟಾಗ್ಲೇನು ಕೂಡ ಗೋಲ್ಡ್ ರೇಟ್ ಚೇಂಜ್ ಆಗ್ತಾ ಇರುತ್ತೆ. ಈಗ ಸದ್ಯಕ್ಕೆ 6,263 ರೂಪಾಯಿ ಒಂದು ಗ್ರಾಮ್ಗೆ ಅನ್ನೋ ರೀತಿಯಲ್ಲಿ ಈಗ ಖರೀದಿ ಮಾಡ್ಕೊಳ್ಳೋಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ನೀವು 1 ಗ್ರಾಮ್ ಇಂದ 4 ಕೆಜಿ ವರೆಗೂ ಚಿನ್ನವನ್ನ ತಗೋಬೋದಾಗಿದೆ. 4 ಕೆಜಿ ಚಿನ್ನ ತಗೊಳ್ಳೋಷ್ಟು ಶಕ್ತಿ ಇಲ್ಲದೆ ಇದ್ರು ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ನೀವು ಸೇವಿಂಗ್ಸ್ ಅನ್ನ ಮಾಡ್ಕೋಬಹುದು. ಹೇಗೆ ನೀವು ಹಣವನ್ನ FD ಮಾಡ್ತೀರೋ ಅದೇ ರೀತಿ ಗೋಲ್ಡ್ ಬಾಂಡ್ ಅನ್ನ ತಗೊಳ್ಳೋದ್ರ ಮೂಲಕ ನೀವು ಒಂದು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಇದಾಗ್ಲೇ ಹೇಳಿದ್ನಲ್ಲ, 1 ಗ್ರಾಮ್ ಇಂದ 4 ಕೆಜಿ ವರೆಗೂ ಒಬ್ಬ ಮನುಷ್ಯ ತಗೊಳ್ಳೋದಕ್ಕೆ ಅವಕಾಶ ಇದೆ. ಆ ಜೊತೆಗೆ ಇದು ಬಂದು 24 ಕ್ಯಾರೆಟ್ ಗೋಲ್ಡ್ ಅಂತ ಹೇಳಿ ಹೇಳ್ತೀವಿ. 999 ಪ್ಯೂರಿಟಿ ಆ ಒಂದು ಚಿನ್ನ ಇದಾಗಿರುತ್ತೆ. ಯಾವುದೇ ರೀತಿಯಾದಂತಹ ವೇಸ್ಟೇಜ್ ಚಾರ್ಜು, ಮೇಕಿಂಗ್ ಚಾರ್ಜಸ್ ಏನು ಕೂಡ ಇರೋದಿಲ್ಲ. ಇನ್ನು ಈ ಒಂದು ಗೋಲ್ಡ್ ಬಾಂಡ್ ತಗೊಳ್ಳೋದ್ರಿಂದ ದಿನೇ ದಿನೇ ಚಿನ್ನದ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಹಾಗೇನೆ ನೀವೇನ್ ತಗೊಂಡಿರ್ತೀರ ಅದಕ್ಕೆ ಇಂಟ್ರೆಸ್ಟ್ ಕೂಡ ಕೊಡ್ತಾರೆ. ಅದು ಬಂದು 2.5% interest per annum, 2.5% ಕೊಡ್ತಾರೆ. ಅಂದ್ರೆ ಒಂದು 2 ಗ್ರಾಮ್ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ವರ್ಷಕ್ಕೆ 300 ರೂಪಾಯಿನ ನಿಮ್ಗೆ ಇಂಟ್ರೆಸ್ಟ್ ರೂಪದಲ್ಲಿ ಕೊಡ್ತಾರೆ. ಕಡಿಮೆನೆ ಗೊತ್ತು, ಆದ್ರೆ ಚಿನ್ನದ ರೇಟ್ ಕೂಡ ಜಾಸ್ತಿ ಆಗ್ತಾ ಇರುತ್ತೆ, ಜೊತೆಗೆ ಒಂದಷ್ಟು ಇಂಟ್ರೆಸ್ಟ್ ಕೂಡ ಬರ್ತಾ ಹೋಗುತ್ತೆ. ಯಾರಾದ್ರೂ ಒಂದಿಷ್ಟು ಸೇವಿಂಗ್ಸ್ ಅನ್ನ ಮಾಡ್ಬೇಕು ಅನ್ಕೊಂಡಿರೋರು ಅದರಲ್ಲೂ ಚಿನ್ನದ ಮೇಲೆ ಹೂಡಿಕೆ ಮಾಡಿ ಒಂದಷ್ಟು ಸೇವಿಂಗ್ಸ್ ಮಾಡ್ಕೋಬೇಕು. ಕೆಲವರೆಲ್ಲ ಏನ್ ಮಾಡ್ತಾರೆ, ಚಿನ್ನದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಮನೇಲಿ ತಂದು ಇಟ್ಕೋತಾರೆ. ಬಟ್ ಈ ರೀತಿಯಾಗಿ ಪೋಸ್ಟ್ ಆಫೀಸ್ ನಲ್ಲಿ ಈ ಗೋಲ್ಡ್ ಬಾಂಡ್ ತಗೊಂಡ್ರೆ ಇಂಟ್ರೆಸ್ಟ್ ಕೂಡ ಬರುತ್ತೆ. ನಾರ್ಮಲ್ ಚಿನ್ನದ ರೇಟ್ ಏನಿದೆ ಅದು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನ 6 ತಿಂಗಳಿಗೆ ಒಂದ್ಸತಿ ಇಂಟ್ರೆಸ್ಟ್ ಅನ್ನ ಕ್ರೆಡಿಟ್ ಅನ್ನ ಮಾಡ್ತಾರೆ ನಿಮ್ಮ ಒಂದು ಅಕೌಂಟ್ಗೆ. ಪ್ರತಿ ತಿಂಗಳು ಕ್ರೆಡಿಟ್ ಮಾಡಲ್ಲ, 6 ತಿಂಗಳಿಗೆ ಒಂದ್ಸತಿ ಆ ಇಂಟ್ರೆಸ್ಟ್ ನಿಮ್ಮ ಒಂದು ಅಕೌಂಟ್ಗೆ ಜಮಾ ಆಗುತ್ತೆ. ಇನ್ನು ಪೋಸ್ಟ್ ಆಫೀಸ್ ಅಲ್ಲಿ ಅಕೌಂಟ್ ಇರಬೇಕು ಅಂತ ಏನು ಇಲ್ಲ. ಈ ಒಂದು ಗೋಲ್ಡ್ ಬಾಂಡ್ ನ ಖರೀದಿ ಮಾಡ್ಬೇಕು ಅಂದ್ರೆ ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ಇರಬೇಕು ಅನ್ನುವಂತಹ ಯಾವುದೇ ರೀತಿಯಾದಂತಹ ಕಂಡೀಷನ್ ಇಲ್ಲ. ಆದ್ರೆ ಒಂದಷ್ಟು ಡಾಕ್ಯುಮೆಂಟ್ಸ್ ಅಂತೂ ಖಂಡಿತವಾಗ್ಲೂ ಬೇಕೇ ಬೇಕು. ಇದು ಬಂದು ಪ್ಯಾನ್ ಕಾರ್ಡ್ ಬೇಕು. ಈ ಒಂದು ಗೋಲ್ಡ್ ಬಾಂಡ್ ನ ನೀವು ಖರೀದಿ ಮಾಡ್ಬೇಕಂದ್ರೆ ಪ್ಯಾನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು, ಹಾಗೆ ಬ್ಯಾಂಕ್ದು ಪಾಸ್ಬುಕ್ ಬೇಕು. ಅಂದ್ರೆ ಫ್ರಂಟ್ ಪೇಜ್ ಏನಿದೆ ನಿಮ್ದು ಯಾವುದೇ ಬ್ರಾಂಚ್ ಅಲ್ಲಿ ಅಕೌಂಟ್ ಇದ್ರೂ ಪರವಾಗಿಲ್ಲ, ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ನ ಫ್ರಂಟ್ ಪೇಜ್ ಏನಿದೆ ಡೀಟೇಲ್ಸ್ ಇರುತ್ತಲ್ಲ ಆ ಪೇಜ್ ಒಂದು ಸೆರಾಕ್ಸ್ ಕಾಪಿ ಬೇಕು, ಜೊತೆಗೆ ನಿಮ್ಮದು ಒಂದು ಫೋಟೋ ಬೇಕು. ಇದಿಷ್ಟು ಡಾಕ್ಯುಮೆಂಟ್ಸ್ ಇದ್ರೆ ನೀವು ಈ ಒಂದು ಗೋಲ್ಡ್ ಬಾಂಡ್ ಅನ್ನ ಖರೀದಿ ಮಾಡಬಹುದಾಗಿದೆ. ಇನ್ನು ಈ ಒಂದು ಗೋಲ್ಡ್ ಬಾಂಡ್ ಎಲ್ಲೆಲ್ಲಿ ಸಿಗುತ್ತೆ ಅಂತಂದ್ರೆ ನಮ್ಮ ದೇಶದ ಪ್ರತಿಯೊಂದು ಪೋಸ್ಟ್ ಆಫೀಸ್ಗಳಲ್ಲೂ ಈ ಒಂದು ಗೋಲ್ಡ್ ಬಾಂಡ್ ಸ್ಕೀಮು ಸಿಗುತ್ತೆ. ನೀವು ಹೋಗಿ ಗೋಲ್ಡ್ ಬಾಂಡ್ ಅನ್ನ ಖರೀದಿ ಮಾಡಬಹುದಾಗಿದೆ. ಹಾಗೇನೆ ಈ ಒಂದು ಅವಕಾಶ ಪ್ರತಿದಿನ ಇರೋದಿಲ್ಲ, ಅವಾಗ ಅವಾಗ ಮಾತ್ರ ಈ ಒಂದು ಅವಕಾಶವನ್ನು ಕೊಡುವಂತದ್ದು. ಹಾಗೇನೆ ಈಗ ಸದ್ಯಕ್ಕೆ February 16ನೇ ತಾರೀಕುವರೆಗೆ ಅವಕಾಶ ಇದೆ. ಇದಾದ್ಮೇಲೆ ಮತ್ತೆ ಮುಗ್ದೋಯ್ತಲ್ಲ ಅಂತ ಚಿಂತೆ ಏನ್ ಮಾಡ್ಬೇಕಾಗಿಲ್ಲ. ಮತ್ತೆ ಒಂದ್ ಸ್ವಲ್ಪ ಒಂದೆರಡು ತಿಂಗಳು ಬಿಟ್ಟು ಅಥವಾ ಒಂದ್ 6 ತಿಂಗಳು ಬಿಟ್ಟು ಮತ್ತೆ ಅವಕಾಶ ಸಿಗುತ್ತೆ. ಅವಾಗ ಬೇಕಾದ್ರೂ ನೀವು ಈ ಒಂದು ಸ್ಕೀಮ್ ಅಲ್ಲಿ ನೀವು ಗೋಲ್ಡ್ ಬಾಂಡ್ ಇಂಟ್ರೆಸ್ಟ್ ಇರುವಂತವ್ರಷ್ಟೇ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂತ ಅನ್ಕೊಂಡಿರೋರು, ಒಂದಷ್ಟು ಈ ಮೂಲಕ ಸೇವಿಂಗ್ಸ್ ಮಾಡ್ಬೇಕು ಅನ್ಕೊಂಡಿರೋರು ಇದೊಂದು ಒಳ್ಳೆ ಸ್ಕೀಮ್ ಆಗಿರುತ್ತೆ. ನೀವು ಸೇವಿಂಗ್ಸ್ ಅನ್ನ ಮಾಡಬಹುದಾಗಿದೆ. ಸೊ ಈಗ ಮಾಡ್ಬೇಕು ಅನ್ಕೊಂಡವರು February 16ನೇ ತಾರೀಕು ಒಳಗಡೆ ನಿಮ್ಮ ಒಂದು ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ಈ ಒಂದು ಸ್ಕೀಮ್ ನಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಬಹುದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಒಂದು ಲೈಕ್ ಅನ್ನ ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.